ಹೆಂಗಾಗತ್ತವ ಕೆಲಸ? ಚಲೋ ನಡ್ಯಾಕತ್ತ shantakka, ವ್ಯಾಪಾರ ಅಂತೂ ಚಲೋ ಆಗತ್ತವ, ಏನೂ ತೊಂದರೆ ಇಲ್ಲ. ಇದು ಸೀರೆ ಅಂತೂ ಎಂಥ ಮಸ್ತ್ ವ್ಯಾಪಾರ ಆಗತ್ತವ shantakka, ನಾವು ಒಂದು ಮನುಷ್ಯರಾಗತ್ತೀವಿ ನೋಡತ್ತಾಗ. ಅದನ್ನ ಅಂದೆ ನಾನು, ಈ ಚಟ್ನಿ ಪುಡಿ ಅದು ಇದು ಹಪ್ಪಳನ ಮಾರ್ಕೊಂತ ಕುಂದ್ರದ್ ಬೇಡ. ಅದು ಅಲ್ಲದೆ shantakka, ನೀವು ಮಾಡಾತಿಲ್ಲ ಅಂದಿದ್ರೆ ನಂಗೆ ಅಷ್ಟು ಬೇಜಾರಾಕಿದ್ದಿಲ್ಲ. ಈಗ ನಾನು ಮಂದಿ ಯಾರೋ ಯಾರೋ ಕಾಂಪಿಟೇಷನ್ ಹಚ್ತಾರ ಕರೇನಾ, ಇಲ್ಲ ಅಂತ ಹೇಳಂಗಿಲ್ಲ. ಈಗ ನನ್ನ ಗೆಳತಿ ನೀ ಮಾಡ್ತಾ ಇದ್ದೀ shantakka, ಅದಕ್ಕೆ ಅಡ್ಡಗಾಲಾಗಿ ನಂಗೆ ಮತ್ತೆ ಮಾಡಕ್ಕೆ ನನ್ನ ಮನ್ಸಿಲ್ಲ, ಹೌದಿಲ್ಲ? ಅದ್ರ ಸಂಬಂಧ ಅರ್ಧ ನನಗೆ ಬೇಡ ಅಂದ್ರೆ ಬ್ಯಾಡೇ ಬೇಡ ಅಂತ ಜಗಳ ತಕ್ಕೊಂಡು ನನಗೆ ಬೇಡ ಅಂತ ಅನ್ಸಿನಿ. ನಾನು ಏನು ಮಾಡಿದೆ, ಬೇರೆ ದಂಧೆ ಮಾಡಲೇಬೇಕು ಅನ್ನೋ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದೆ. ಆಗೋದೆಲ್ಲ ಒಳ್ಳೇದಕ್ಕಂತಾರಲ್ಲ shantakka, ಅದೇನು ಸುಳ್ಳಲ್ಲ, ನಿಜವಾಗ್ಲೂ ಅದು ಸುಳ್ಳಲ್ಲ shantakka. ಕರೆನ ಅವತ್ತು ನಮ್ಮ ಅತ್ತಿ ನಂಗೆ ನೀನು ಎದಕ್ಕೂ ಉಪಯೋಗ ಇಲ್ಲ ಅಂತ ಒಂದು ಮಾತಾಕಿ ಬಾಯಿಂದ ಬರಲಿಲ್ಲ ಅಂದಾಗ ಅಂದಿದ್ರೆ ನನಗೂ ಏನಾರ ಮಾಡ್ಬೇಕು ಅನ್ನೋ ಛಲನ ಹುಡ್ತಿದ್ದಿಲ್ಲ shantakka. ನಂದು ಇಷ್ಟ ಬಿಡು ಜೀವನ ಅನ್ಕೊಂಡು ಸುಮ್ಮನೆ ಇದ್ಬಿಡ್ತಿದ್ದೆ. ಆದ್ರೆ ಅವತ್ತು ನಮ್ಮ ಅತ್ತಿ ಆ ಮಾತು ಅಂದ್ಲು, ನನಗೂ ಒಂದು ಹಠ ಹುಡ್ತು, ಏನಾರ ಒಂದು ಮಾಡಲೇಬೇಕು, ಯಾಕೆ ನಾನು ಹಿಂಗೆ ಇರಬೇಕು ಅಂತೇಳಿ ನನ್ನಲ್ಲಿ ಒಂದು ಹಠ ಹುಟ್ಟಿ ನಾನು ಇದನ್ನು ಮಾಡಿದ್ ನೋಡಿ shantakka. ಎಷ್ಟದ ನನ್ನ ಕೈ ಹಿಡಿತೈತಿ ಗೊತ್ತನ ಕರೆನ. ಇನ್ನಷ್ಟು ದಿನಕ್ಕೆ ನೋಡಿ shantakka, ನಾವು ಒಂದು ಸಕ್ಸಸ್ಫುಲ್, ನಾನು ಒಂದಕ್ಕೆ ನೋಡ್ತಿರ್ಬೇಕಾರೆ ನೀ. ಆಗ್ಲೇವಾ, ಆಗಲಿ, ಒಳ್ಳೇದಾಗಲಿ. ಈ ಚಟ್ನಿ ಪುಡಿ ಹಪ್ಪಳ ಇದ್ರಕ್ಕಿಂತ ನಾ ಹೇಳ್ತೇನಲ್ಲ ಗಿರ್ಜಿ, ನೀ ಮಾಡ್ತಿ ಅಂತ ನಾ ಹೇಳತ್ತಿಲ್ಲ, ಆದ್ರೆ ನಾ ಹೇಳ್ತೇನಲ್ಲ, ಈ ಸೀರೆ ಅಂಗಡಿನೇ ಭಾಳ ಚಲೋ. ಯಾಕಂದ್ರೆ ಆಳ್ ಬಂದ್ರ ನೋಡಬೇಕು, ಅವರಿಗೆ ಪ್ರತಿಯೊಂದು ಕೆಲಸ ಹೇಳ್ಬೇಕು, ಸೂಟಿ ಮಾಡಬೇಡ್ರಿ ಅನ್ಬೇಕು. ನಂದು ಪ್ರತಿಯೊಂದು ನನಗೆ ನನ್ನ ಕಡೆ ಕೆಲ್ಸಕ್ಕೆ ಬರು ಪಾರಕ್ಕ, ಪ್ರೇಮಕ್ಕ ಇವರೆಲ್ಲರ ಮ್ಯಾಗೂ ನಾನು ಅವಲಂಬಿತ ಆಗೇನಿ. ಅವ್ರು ಮಾಡಿದ್ರೆ ನಂದು ಅನ್ನೋ ಲೆಕ್ಕಕ್ಕೈತಿ. ನಿಂದು ಹಂಗಿಲ್ಲ, ನಿಂದು ಹಂಗಿಲ್ಲ, ನಿಂದು ನಿಜವಾಗ್ಲೂ ಚಲೋ ನಡ್ಯಾಕತ್ತೈತಿ ಕರೇನ. ಅದಕ್ಕೆ ನಾ ಹೇಳ್ತೇನಲ್ಲ, ಅದರಂತ ಚಲೋ ಯಾವುದಿಲ್ಲ, ನೀ ಅದನ್ನ ಮಾಡ್ಕೊಂಡು ಹೋಗು ಕರೇನ. ಹ್ಞೂ shantakka, ನನಗೂ ಯಾಕೆ ಚಲೋ ಅನ್ನಿಸ್ತು, ಹಂಗಾಗಿ ಅದನ್ನ ಮಾಡತ್ತೀನಿ. ಈಗಂತೂ ಚಲೋ ವ್ಯಾಪಾರ ಆಗತ್ತೆ shantakka. ಆಮೇಲೆ ನೀನು ಇದು ಏನೋ ಕೇಳ್ಬೇಕು ಅಂದ್ರೆ ನಿಮ್ಮ ಅತ್ತಿಗೆ ಏನೋ ಬಂಗಾರ ತಂದು ಕೊಟ್ಟಂತೆ. ಹ್ಞೂನೆ, ಮತ್ತೆ ದುಡಿಮೆ ಮಾಡ್ತಾ ಇದ್ದೀನಿ ಎಲ್ಲ, ನಮ್ಮ ಅತ್ತೆ ಅಷ್ಟು ಸಹಕಾರ ಮಾಡ್ತಾರ, ನನ್ನ ಮಗನ ಒಂದು ಈಟ್ ಅಳಸ್ಲಂಗೆ ಕರ್ಕೋತಾರ ಮಾಡ್ತಾರ. ಅದು ಅಲ್ಲದೆ ಅಂತ ಮುದ್ನಂತ ಮಗನ ಹೆತ್ತ ನನಗೆ ಕೊಟ್ಟಾರಲ್ಲ, ಅದಕ್ಕೆ ನಮ್ಮ ಅತ್ತಿಗೆ ಏನು ಕೊಟ್ಟರು ಕಡಿಮೆನೆ. ಗಂಡ ಚಲೋ ಅದನಪ್ಪ, ಗಂಡ ಚಲೋ ಅದನಪ್ಪ ಅಂತ ಎಲ್ಲ ಸುಸ್ತಾರು ಅಂತಿರ್ತಾರ. ಆದ್ರೆ ಆ ಗಂಡ ಯಾರು ಹೊಟ್ಟೆ ಹುಟ್ಟಿರ್ತಾನೆ ಹೇಳ? ಆ ತಾಯಿಗೆ ನಾವು ಒಂದು ಬೇರೆ ಬೆಲೆ ಕೊಡ್ಬೇಕಾಕತ್ತಲ್ಲ. ಕೆಲವೊಬ್ರು ಭಾಳ ಕೆಟ್ಟಿರ್ತಾರ, ಸೊಸಿ ಅಂದ್ರೆ ಕಾಲನ್ ಕಸ ಕಣ್ಣಂಗೆ ಕಾಣ್ತಿರ್ತಾರ. ಕಾಲನ್ ಕಸ ಹೋಗ್ಲಿ, ಆಕಿ ನಮ್ಮ ಮನೆ ಕೆಲ್ಸಕ್ಕೆ ಬಂದಾಳನ, ಆಕಿನೂ ಒಂದ್ ಮನ್ಯಾಗ ಆರಾಮ್ ರಾಣಿಗತೆ ಇದ್ದಕ್ಕಿ ನಮ್ಮ ಮನ್ಯಾಗ ಬಂದಾಳ, ಆಕಿ ನಾನು ಮಗಳಗತೆ ನೋಡ್ಕೋಬೇಕು ಅನ್ನೋದ ಮರ್ತು ಬಿಟ್ಟಿರ್ತಾವ. ಆ ಥರದ ಅತ್ತೆಯರು ಅದಾರ. ಅದ್ರ ಪುಣ್ಯಕ್ಕೆ ದೇವ್ರ ದಯದಿಂದ ನನಗಂತ ಅತ್ತಿ ಸಿಕ್ಕಿಲ್ಲ. ಅಯ್ಯೋ, ನನಗೆ ಸಿಕ್ಕಳಲ್ಲವ ಪುಣ್ಯಾತಿಗಿತ್ತಿ, ನೀ ತಂದಿ ಅಂತ ನಿಮ್ಮ ಅತ್ತಿಗೆ ಅಯ್ಯೋ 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 ಗಂಟು ಬಿದ್ದು ನನ್ನ ಜನ್ಮ ತಿನ್ನೋದು ನೀ ನೋಡಬಾರ್ದು, ತಲೆ ಹಿಡಿಸ್ಯಾಳ ನೋಡ ಮತ್ತೆ. <laughs> ಏನಂತಾರೆ? ಹಾಂ, ಅಯ್ಯ ನೀನು ತೊಂಬ, ನನಗೆ ಏನಾರು ತಂದು ಕೊಡು, ಏನಾರು ತಂದು ಕೊಡು, ನೀ ಏನಾರು ತಂದು ಕೊಟ್ಟೇನು ದುಡ್ಡು ತಂದು ಕೊಡು. ಅಲ್ಲ, ಅದು ನನ್ನ ಮನ್ಸಿಗೆ ಬರ್ಬೇಕು, ತರ್ಬೇಕು ಅಂತೇಳಿ ಅದನ್ನ ಕೇಳಿ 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 ತರಿಸ್ಕೊಳ್ಳೋದು.
ನೋಡು ನಿನ್ನ ಅನುಕೂಲ, ತರಕಾದ್ರೆ ತುಂಬ, ಇಲ್ಲಾಂದ್ರೆ ಹೇಳು. ತರಬಾರ್ದಂತಲ್ಲ shantakka, ತರನಂತೆ. ಆದ್ರೆ ಏನು ಗೊತ್ತನ, ಈಗ ನನಗೆ ಇನ್ನು ನನ್ನ ಅಂಗಡಿ ಇನ್ನೂ ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಾಗ ಬೆಳೆಸ್ಬೇಕು, ಇನ್ನಷ್ಟು ಮಂದಿಗೆ ಗೊತ್ತಾಗುವಂಗೆ ಮಾಡ್ಬೇಕು ಅದನ್ನ. ಆಮೇಲೆ ಸ್ವಲ್ಪ ಏನಂದ್ರೆ ಇನ್ನೊಂಚೂರು ಸೀರೆಗಳೆಲ್ಲ ಇನ್ನೊಂದು ಸ್ವಲ್ಪ ಚಲೋ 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 ಈ ಮದ್ವೆ ಈಗ ಭಾಳ ತುಟ್ಟಿ ಬರ್ತಾವಲ್ಲ ಆ ಟೈಪ್ ಸೀರೆ ಎಲ್ಲ ತರಿಸಿ ಹಾಕ್ಬೇಕು, ಡ್ರೆಸ್ ಎಲ್ಲ ಇದು ಮಾಡಿಸ್ಬೇಕು. ಆಮೇಲೆ ಹೊರಗಿಂದ ಗಾಜಿಂದ ಇಲ್ಲದ ನಮ್ದು ಸೀರೆ ಒಳಗಿನೂ ಕಾಣುವಂಗ ಅವ್ರಿಗೆ ಅಂಗಡಿಯರಿಗೆ ಹೇಳಿ ಆ ಗಾಜಿನ ಟೈಪ್ ಏನಾರ ಮಾಡಿಸ್ಕೊಳಕತ್ತೆ ಆ ಒಂದು ಪ್ರಯತ್ನ ಮಾಡೋಣ ಅಂತ. ಒಟ್ಟು ಅದೇ ಏನೇನೋ ಒಂದು ನನ್ನ ತಲೆಯಾಗ ಏನೇನು ಬರ್ತೈತೆ ಅದನ್ನೆಲ್ಲ ಒಂದು ಮಾಡ್ಬೇಕು ಅಂತ. ಹಂಗಾಗಿ ರೊಕ್ಕದ ಸಂಬಂಧ ಈಗ ನಾನು ಸಾಲ ನನ್ನ ತಾಳಿ ಚೈನು ಒತ್ತಿ ಇಟ್ಟೇನೆ, ಅದನ್ನೇ ಇನ್ನೂ ಬಿಡಿಸ್ಕೊಂಡಿಲ್ಲ. ಆಗಲೇ ಬಂಗಾರ ತುಂಬ ಬಂಗಾರ ನೋಡಿದ್ರೆ 1 ಲಕ್ಷದ ಚಿಲ್ಲರ್ 40,000 ರೂಪಾಯಿ ಆಗೈತವ. ಎಲ್ಲಿದ ಬಂಗಾರ ತರಕ್ ಹೋಗ್ಲಿ shantakka? ಅದೇನ ಅಂತಾರಲ್ಲ, ಸರಿಗ್ ಸರಿಗೆ ಹಾಕೊಂಡ್ರೆ ನೆರ್ಮನೆ ಕೂರ್ಲ್ ಹಾಕೊಂಡಿದ್ಲಂತ, ಹಂಗೆ ನನ್ನ ಬಾಳೆ ಆಕತೆ. ಅದಕ್ಕೆ ನಾ ಬಂಗಾರ ಬೆಳ್ಳಿ ಈಗ ತಲೆ ಕೆಡಿಸ್ಕೊಳ್ಳಲ್ಲ shantakka ನಾನು, ಹೌದಿಲ್ಲ? ಹೇಳು ನಿಮ್ಮ ಅತ್ತಿಗೆ, ಹಿಂಗಿಂಗ ಐತ್ರಿ ಅತ್ತಿಯಾರ, ಆಗುದಿಲ್ಲ ಅಂತ ಹೇಳು. ಅಯ್ಯೋ ಎಲ್ಲ ಹೇಳೇನ್ ಬಿಡ, ಮತ್ತು ತಂದೆ ತಾ ಮಾತಾಡ್ತೈತಿ. <laughs> ಹೋಲ್ ಬಿಡು, ಮಾತಾಡ್ಕೊಟ್ರು ಮಾತಾಡ್ಕೊಲಿ, ಮಾತಿಗೆ ತಲೆ ಕೆಡ್ಸ್ಕೊಳ್ಳೋರ ಯಾರು, ನಮ್ಗೆ ಏನು ಅನ್ಸತ್ತೆ ಅದನ್ನೇ ಮಾಡೋದು ನಾವು. ಇದು ಆಂಧ್ರ ಅನ್ಕೊಲೆ ಅಂತ ಸುಮ್ಮನೆ ಬಿಟ್ಟೆ. <laughs> ಸುಮತಿ ಆರಾಮದಾಳ? ಓ ಗಂಡನ ಮನ್ಯಾಗ ಆರಾಮದಾಳವ. ಈಗ ಯೂಟ್ಯೂಬ್ ಚಾನಲ್ ಒಂದು ಮಾಡ್ಕೊಂಡದಾಳ, ಅದ್ರಾಗ ಆಕಿ ಗಂಡು ಚಲೋ ದುಡಿಯತ್ತ, ನಾ ಮನಿ ಬಿಡಿಸ್ಕೊಳಕ್ಕೆಲ್ಲ ರೊಕ್ಕ ಹೊಂದ್ಕೆ ಐತಂತ ಮನಿನೂ ಬಿಡಿಸ್ಕೊಳ್ಳೋದಾರ ಇಷ್ಟ್ರಾಗ. ಈಗ ಎಲ್ಲ ಜೀವನ ಚಂದ ಹೊಂಟೈತ್ ನೋಡು, ಆರಾಮದ ನೋಡುವ, ಸುಳ್ಳು ಯಾಕೆ ಹೇಳ್ಬೇಕು. ಹೌದಾ? ಆಗ್ಲೇ ಒಳ್ಳೇದಾಗ್ಲಿ. ಸರಿನಾ shantakka? <laughs> ಹಂಗೆ ಎಲ್ಲ ಒಂದೊಂದು ಹಂತಕ್ಕೆ ಬಂತವ, ಒಟ್ಟು ಅದೇ ಒಂದು ಸಮಾಧಾನ ನೋಡು. ಅದೇ ದೇವ್ರ ದಯದಿಂದ ಎಲ್ಲ ಒಳ್ಳೇದಾದ್ರೆ ಸಾಕು ಅಂತ ಅಷ್ಟೇ, ಮತ್ತೇನೈತೆ ಹೌದಿಲ್ಲ. ಕುಡ್ ಬೇಡದ ಯಾರ ಕಣ್ಣ. ಹ್ಞೂ shantakka. ಅಂದಂಗೆ ನಿಮ್ಮ ತಂಗಿ shantakka, ಆಕಿ ಇದು ಅದೇನ ನೌಕರಿಗೆ ಹೋಗಾರಲ್ಲ, ಅದು ಚಲೋ ಆಗೈತಿ. ಓ ಜೋರೈತಿ ದುಡಿಮೆ, 25,000 30,000 ಪಗಾರ ಐತಿ, ಇನ್ನೂ ಹೆಚ್ಚಿಗೆ ಆಕತ್ತಂತ. ಆಮೇಲೆ ಅವೇನು ಪ್ರಮೋಷನ್ ಎಲ್ಲ ಸಿಗ್ತಾವಂತ, ಎಂತೆಂತದ ದವಾಖಾನಿದೆಲ್ಲ ಪಿರಿ ಅಂತ ಏನೇನು ಅಂದ್ಲಪ್ಪ. ಒಟ್ಟು ಚಲೋ ಐತಿ ಆಕಿದು, ಒಳ್ಳೆ ಪಗಾರ ಗಿಗಾರ ನೌಕರಿ ಚಲೋ ಐತ್ವ. ನಮ್ಮ ಎಲ್ಲ ನೋಡ್ಗಿರ್ಜಿ, ನಾವು ತ್ರಾಸ ತೊಗೊಂಡ್ ಮಾಡೋದು, ಆಕಿದ ಹಂಗಲ್ಲ. ಆಕಿ ಕೆಲ್ಸಕ್ಕೆ ಹೋಗೋದು, ಎಸಿ ಒಳಗೆ ಕುಂತ್ ಕೆಲಸ ಮಾಡೋದು, ಅದಕ್ಕೆ ತಕ್ಕಂತ ಪಗಾರ ತಗೋತಾಳ. ಅಲ್ಲ ಆಕಿಗೂ ಅಷ್ಟು ತ್ರಾಸ ಇರ್ತತ್ ಬಿಡು, ಇನ್ನೊಬ್ರ ಕೈಯ ಸಿಕ್ಕೊಂಡು ಮಾಡ್ಬೇಕಲ್ಲ. ಈಗ ನಮ್ದಾದ್ರೂ ಒಂದು ತಾಸು ಬಿಟ್ಟೇವಿ, ಇಲ್ಲ ಒಂದಿನ ಸೂಟಿ ಮಾಡೇವಂದ್ರೂ ನಡಿತೈತಿ. ಈ ಸ್ವಂತ ವ್ಯಾಪಾರ ಹೆಂಗಾದ್ರೂ ನಡಿತೈತಿ, ಮಂದಿ ಕೈಯಾಗ ಹೋಗೋದಾದ್ರೆ ಹಂಗೆ ನಡೆಯಲ್ಲ, ನನಗೂ ಗೊತ್ತು. ಆದ್ರೂ ಚಲೋ ಮಾಡ್ಕೊಂಡು ಹೊಂಟ. ಹೌದಾ? ಇಬ್ರು ಆರಾಮ್ ಮಾತಾಡ್ಕೊಂತ ಕೂತ್ ಬಿಟ್ಟಿರಿ. ಓಹ್ ಬರ್ರಿ ಪರಕರ ಕುಂದ್ರ ಬರ್ರಿ. ಅದ ಮಗಳು ಮಕ್ಕೊಂಡಿದ್ಲ ಶಾಂತಕ್ಕಂದು ಐತಾರ್ಕೊಮ್ಮೆ ಐತಾರ್ಕೊಮ್ಮೆ ಸೂಟಿ ಅಂತಲ್ರಿ ನಿಮ್ದೇನ? ಹೌದ್ರಿ, ವಾರಂತ ವಾರ ಬರ್ತಾ ಬಡ್ದು ಕೆಲಸ ಮಾಡೋದಾ, ಐತಾರ್ಕೊಮ್ಮೆ ಶಾಂತಕ್ಕನ ಸೂಟಿ ಮಾಡೋಣ ಅಂತ ಹೇಳಾಳ. ಹಂಗಾಗಿ ಈಗ ಭಾಳ ದಿನ ಸೂಟಿ ಮಾಡತ್ತಿ. ಮತ್ತೆ ಅಡಿಗೆ ಆತನ? ಅಡಿಗೆ ಆತ್ ನೋಡಿ shantakka. ಅಯ್ಯೋ ವಾರಂತ ವಾರ ಸ್ವಲ್ಪ ಅರ್ಬಡ್ ಶರ್ಬಡ್ಸ ಓಡು ಕೆಲಸ. ಇವತ್ತು ಒಂದಿವ್ಸ ಒಗಿಯೋದು ಬಾಳಿದ್ವು, ಒಗಿದು ಕಸ ಹೊಡ್ಕೊಳ್ಳೋದು, ಕಲ್ಲು ಒರೆಸ್ಕೊಳ್ಳೋದು, ಒಟ್ಟು ಸ್ವಚ್ಛ ಮಾಡೋದು, ಅರ್ಬಿ ಮಡ್ಚಿಟ್ಕೊಳ್ಳೋದು, ಆಮ್ಯಾಗ ಒಂದು ಸ್ವಲ್ಪ ಇತ್ತು, ಅದು ಇದು ಸಣ್ಣ ಪುಟ್ಟ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ನೋಡವ. ಹಂಗೆ ಅಡ್ಡಾಡ್ಕೊಂತ ಬನ್ನಿ. ಮಗಳ ಆಕಿನೂ ಆಟ ಆಡಕ್ ಹೋಲ್ಲ, ಅದು ಹುಡುಗಿಯರ ಜೋಡಿ, ಅದಕ್ಕೆ ಬನ್ನಿ. ಮತ್ತೆ shantakka ಮತ್ತೇನು ಸಮಾಚಾರ? ಗಿರ್ಜಕ್ಕ ಹೆಂಗ್ ನಡೆಯತ್ತೆ ದಂಧೆ?
ಚಲೋ ನಡ್ಯಾಕತ್ತೈತಿವ. ಮತ್ತೆ ಪರಕ ಕೇಳ್ಬೇಕಂದೆ, ನಿನ್ ಗಂಡ ಒಳೆ ಬಿಟ್ಟಾನಲ್ಲೇವ ಇಲ್ಲಿ ನಿನ್ನ ಇತ್ತಿತ್ತ ಕಡಿಮೆ ಆಗೈತನಲ್ಲ? ಕಮ್ಮಿ ಆಗೈತಿ shantakka, ಅನ್ಮಾನ್ ಪಡೋದು ಕಮ್ಮಿ ಆಗೈತಿ. ಹಂಗ ಅನ್ಮಾನ್ ಪಟ್ಕೊಂಡು ಕುಂತ್ರೆ ಉಪಯೋಗ ಇಲ್ಲ ಅಂತ ತನಗ ಗೊತ್ತಾಗಿರ್ಬೇಕು, ಅದಕ್ಕೆ ಸುಮ್ಮನಾಗ್ಯಾನ. ಚಲೋ ಆತ್ ಬಿಡ, ದೇವ್ರ ಒಳ್ಳೆ ಬುದ್ಧಿ ಕೊಟ್ಟನಲ್ಲ. ಹೌದಿಲ್ಲ, ಒಳ್ಳೇನ ನಿನ್ ಗಂಡ ಪಾಪ, ಸುಳ್ಳು ಅನ್ಬಾರ್ದು. ಹೌದ, ನಂಗೆ ದುಡದ ಹೆಂಡತಿ ಮಕ್ಕಳು ನೋಡ್ಕೊಂಡ್ರೆ ಮುಗಿದು ಕತಿ. ಆದ್ರೆ ಇದೊಂದು ಸ್ವಭಾವ ಬದಲಿ ಆಗ್ಬೇಕಿತ್ತು, ಆತಲ್ಲ. ಮತ್ತೆ ಈಗ ನನ್ನ ಕೈಯಾಗ ರೊಕ್ಕ ಆಡ್ತವ shantakka. ನಿನ್ನೆ ಒಂದಿಷ್ಟು ರೊಕ್ಕ ತೆಗೆದಿಟ್ಟಿದ್ದೆ, ಇಷ್ಟು ದಿನ ದುಡಿಮೆ ಮಾಡಿದ್ದೆಲ್ಲ ತೆಗೆದಿಟ್ಟು ನನ್ನ ರೊಕ್ಕ ಯಾರು ಕೇಳಂಗಿಲ್ಲ shantakka, 1 ರೂಪಾಯಿ ಕೇಳಂಗಿಲ್ಲ. ಕೂಡ್ಸಿಟ್ಟಿಟ್ಟಿಟ್ಟು ಸಂಘಕ್ಕೆ ಕಟ್ಟಿ ಮೊನ್ನೆ ನಿನ್ನೆ ಸಂಘದಾಗ 50,000 ರೂಪಾಯಿ ತಗೊಂಡಿನ್ವ shantakka, ನನ್ನ ಮಗಳಿಗೆ ಒಂದು ಜೋಡಿ ಕಿವಿ ಅಂತಾರನ ಅಂತ. ನಾಳೆ ಇವತ್ತು ಹೋಗ್ಬೇಕಂತಂದೆ. ಈ ಬಂಗಾರದ ರೇಟ್ ಭಾಳ ಐತಲ್ಲ shantakka, ಕಡಿಮೆ ಆಗಿಂದ ಹೋಗ್ಲಿ ಏನು ಮಾಡ್ಲೆ ಗೊತ್ತಾಗ್ವಲ್ತು. ತರದಿದ್ರ ಪರಕರ ತಂದು ಬಿಡ್ರಿ, ಕಡಿಮೆ ಆಕತಿ ಅನ್ಕೊಳಕ್ ಹೋಗ್ಬೇಡ್ರಿ. ಅದೇನೋ 2 ಲಕ್ಷ ಮಟ್ಟ ಹೋಗಿ ಕಡಿಮೆ ಆಕತ್ತಂತೆ. ಅದು ಯಾವಾಗ 2 ಲಕ್ಷಕ್ಕೆ ಹೋಗ್ಬೇಕು, ಕಡಿಮೆ ಆಗ್ಬೇಕು ಅಲ್ಲ, ಕಡಿಮೆ ಆಕತ್ ಬಿಡ್ರಿ. ಇದು 2 ಲಕ್ಷ ಮಟ್ಟ ಫಾಸ್ಟ್ ಹೋಗತಿ, ಕಡಿಮೆ ಆಕತಿ ಅಂತ ಏನು ಗ್ಯಾರಂಟಿ? ಹೋಗಿ ತಂದು ಬಿಡ್ರಿ ಹೋಲತ್ತಾಗ. ಮತ್ತೆ ಏನು ಮಾಡ್ಬೇಕು? ಅದೇನು ಕಡಿಮೆ ಆಕತ್ತಂದ್ರೆ ಏನು ಅಷ್ಟೇನು ಕಡಿಮೆ ಆಗಲ್ಲ. ಜನ ಹಂಗೆ ನಂಬ್ಕೊಂಡು ಕುಂತಾರ, 2 ಲಕ್ಷದ ಮಟ್ಟ ಹೋಗಿ ಕಮ್ಮಿ ಆಕತಿ, 2 ಲಕ್ಷ ಮಟ್ಟ ಹೋಗಿ ಕಮ್ಮಿ ಆಕತಿ ಅಂತೇಳಿ. ಏನು ಕಮ್ಮಿ ಆಗೋದಿಲ್ಲ, ಸುಮ್ಮನೆ ಹಂಗೆ ತಿಳ್ಕೊಂಡಾರ. ಯಾಕೆ ಅವ್ರಿಗೆ ವಾಚದಂತ ನಾವು ಸುಮ್ಮನೆ ಇರೋದಟ್ಟೆ. ನೀವು ತರದಿದ್ರೆ ತಂದ್ಬಿಡ್ರಿ. ನಾಳೆ shantakka ಕೈಯಾಗ ರೊಕ್ಕಿದ್ರು ಇರೋದಿಲ್ಲ ಏನು. ನಾನು ಕಿವಿ ಅಂತಾರನ ಅಂತ ವಿಚಾರ ಮಾಡೇನಿ, ತಂದ್ಬಿಡ್ಲೇನ ಅಂತ. ಅಲ್ಲ, ನಾನು ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡ. ಬಂಗಾರ ಹಿಂದ್ಕೊಮ್ಮೆ ರೊಕ್ಕ ಜೋಡಿಸಿ ಗಂಡಂದು ನಿಂದು ಅವು ಇದು ಎಲ್ಲ ಸೇರಿಸಿ ಸಂಘದ ತೆಗ್ಸಿ ನಿನ್ನ ಮಗಳಿಗೆ ನಕ್ಲೇಸ್ ಅಂತ ತಂದಿ. ಈ ಸಲ ಬಂಗಾರ ತರಬೇಡ. ಮನ್ಯಾಗ ಅತ್ತಿಯರಿಗೆ ನೀನು ಕೆಲ್ಸಕ್ಕೆ ನನ್ನ ಕಡೆ ಬರ್ತೀಯಾ, ನಿಮ್ಮ ಅತ್ತಿಗೆ ಅರ್ಬಿಗೆ ತ್ರಾಸಾಕತಿ ತ್ರಾಸಾಕತಿ ಅಂತಿರ್ತಿ. ಒಂದು ವಾಷಿಂಗ್ ಮಿಷನ್ನೇ ಒಂದು ತೊಗೊಂಡು ಬಂದು ಇಟ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊ ನೋಡು. ಏ shantakka, ಆಗೋಗ ಮಾತಲ್ ತೆಗಿ. ಅದಕ್ಕೆ ಮ್ಯಾಗೇನ ನೀರಿಂದೆಲ್ಲ ಡ್ರಮ್ ಇಡ್ಬೇಕಂತ, ನೀರು ತಗೋಬೇಕಂತ, ಹಾಕ್ಬೇಕಂತ, ಬಿಡ್ಬೇಕಂತ, ನಳ ಚಾಲು ಮಾಡ, ಕಲೆಕ್ಷನ್ ಕೊಡ್ಸ, ಎಲ್ಲಿಂದ ಮಾಡಕ್ ಹೋಗೋಣ shantakka? ಅಯ್ಯೋ, ನಮ್ಮನೆಗೂ ಇದ್ದಿದ್ದಿಲ್ಲ ವಾಷಿಂಗ್ ಮಿಷಿನ್, ಎಲ್ಲಿತ್ತು? ನಾವು ತಂದ್ಮೇಲೆ ಏನ್ ಮಾಡ್ತೀವಿ ಗೊತ್ತನ ಈಗ? ಇದು ರೀ, ಆ ಬಚ್ಚಲ ಟಾಯ್ಲೆಟ್ ಹಿಂದ್ ಹಿತ್ಲಾಗ ಹಾಕಿಸ್ಕೊಂಡೇವಲ್ಲ, ಅದೇನ್ ಸಿಮೆಂಟಿಂದ ಹಾಕ್ಸಿರ್ತೇವಲ್ಲ, ಅದಕ್ಕ ಮ್ಯಾಗ ಒಂದು ಸಿಂಟೆಕ್ಸ್ ಇಟ್ಟೇವ, ಹೌದಾ? ಸಿಂಟೆಕ್ಸ್ ಇಟ್ಟೇವಲ್ಲ, ಆ ಸಿಂಟೆಕ್ಸಿಗಿಂದನ ಕಲೆಕ್ಷನ್ ಕೊಡಿಸ್ಬಿಡ್ರಿ. ನೀವು ಹೊಸ್ದಾಗಿ ಕಟ್ಟಿಸ್ಕೊಂಡ್ರಲ್ಲ, ಅದೇ ಈ ಇದು ಇದು ಸ್ವಚ್ಛ ಭಾರತ್ ಅಂತ ಬಂದಾಗ ಇದು ಮೋದಿ ಇದು ಏನದ ಟಾಯ್ಲೆಟ್ ಬಚ್ಚಲ ಎಲ್ಲ ಕಟ್ಟಿಸ್ಕೊಳಕ ರೊಕ್ಕ ಕೊಟ್ಟಾಗ ಎಲ್ಲ ಕಟ್ಟಿಸ್ಕೊಂಡಿರಲ್ಲ, ಅದಕ್ಕೆ ಮ್ಯಾಗ ಟಾಕಿ ಇಟ್ಟಿರಲ್ಲ, ನೀರಿಂದ ಇಟ್ಟಿರಲ್ಲ? ಹಾ, ಇಟ್ಟತಿ. ಮತ್ತೆ ಆ ಟಾಕಿ ಬಾಜುಕ ಕೊಡಿಸ್ಬಿಟ್ರೆ ಆತಪ್ಪ. ಹಾ, ಅಷ್ಟೇ. ಅದಕ್ಕಂತೇಳಿ ಬೇಕಾದ್ರೆ ಒಂಚೂರು ಸಿಮಿಟಿಂದ ಇನ್ನೊಂದು ಮಳೆ ನೀರದು ಬಂದಾಗ ಏನು ಬೀಳಲಾರ್ದಂಗೆ ಒಂಚೂರು ಏನಾರ ಕವನಾಳ್ ಮಾಡ್ರಿ, ಏನಾಗಲ್ಲ. ಅಯ್ಯೋ, ಅರ್ಬಿ ಹೋಗ್ಯದ ಎಷ್ಟು ತ್ರಾಸ ತಪ್ತೈತಿ ಗೊತ್ತನ? ಈಗ ಮನ್ಯಾಗಿದ್ದಾರಾದ್ರೆ ಒಕ್ಕೋಲಿ ಬಿಡು, ಒಗ್ಯಾನ್ ಬಿಡು ಅಂತ ವಿಚಾರ ಮಾಡ್ಬೋದು. ನೀವು ಕೆಲ್ಸದ ಮ್ಯಾಗಿರೋರು ಪಾಪ, ಇಲ್ಲಿ ದುಡಿತಾ ಇರ್ತೀರಿ, ಅಲ್ಲಿ ವಯಸ್ಸಾದ ಅಮ್ಮಗ ಹೆಂಗ್ ಆಕತಿ, ಹೌದಿಲ್ಲ? ಅರ್ಬಿ ನೋಡಕ್ಕಾಗ್ಲಾರ್ದ ಹಿಂಡಾಕ್ ಹೊಂಟು ಬಿಡ್ತಾರ. ಇಲ್ಲ ಹೋಗಿನ ಕೆಲಸ ಮುಗಿಸಿ ನೀವು ಒಗಿಬೇಕಲ್ಲ. ಅದ್ರ ಬದ್ಲಿ ಬೆಳಗ್ಗೆ ಏಳತ್ಲೆ ಒಂದು ಹುರುಪ್ ಸೊಪ್ಪಿನ ಪುಡಿ ಹಾಕಿ ಚಾಲು ಮಾಡಿಬಿಟ್ರಿ ಅಂದ್ರೆ ತೆಗೆದು ಅವ್ರ ಪಾಡಿಗೆ ಅವ್ರು ಗಾಳಿಗೆ ಒಣಾಕ್ತಾರ, ಒಣಾಕದೇ ತ್ರಾಸಾಗಲ್ಲ, ಹೋಗದ್ ಬಿಡ್ತೈತಿ. ಒಗ್ತಾ ಏನು ಎಂತ ಚುಚ್ಚು ಬಿತ್ತೈತಿ ಗೊತ್ತಾ? ಬೇಕಾರ ನಮ್ಮ ಮನೆಗೆ ಬರ್ರಿ, ನಾ ಇಲ್ಲಿ ನಮ್ಮ ಮನ್ಯಾಗ ವಾಷಿಂಗ್ ಮಿಷನ್ ಐತಲ್ಲ, ತೋರಿಸ್ತೇನ್ರಿ ಪರಕ. ಆ ವಾಷಿಂಗ್ ಮಿಷನ್ ನೋಡ್ರಿ, ಎಷ್ಟು ಚಲೋ ಅರ್ಬಿ ಹೋಗುದು, ನುಣ್ಣು ಒಣಗಿದಂಗ ಬರ್ತಾವಪ್ಪ. 100 ರೂಪಾಯಿಗೆ 70 ಭಾಗ ಒಣಗಿದಂಗೆ ಬರ್ತಾವ, 30 ಭಾಗಟ್ಟ ಬಿಸಿಲಿಗೆ ಒಣಗ್ಬೇಕು. ಆ ರೀತಿ ಆಕತಿ. ಅರ್ಬಿನೂ ಒಗತ್ತಾಗಿರ್ತಾವ. ಹಂಗೇನು ಮಾಸ ನಾವೇನು ಕಲ್ಲಾಗ ಮುಳ್ಳಾಗ ಉಳ್ಳಾಡಿರ್ತೀವಿ ಏನು? ಹೊಲ ಮನೆಗೆ ಅಡ್ಡಾಡೋರು ಅನ್ನಂಗಿಲ್ಲ, ಏನಿಲ್ಲಪ್ಪ. ಕುಂತಲ್ ಕುಂದ್ರಕ್ಕೆ ಏನು ಹೊಲ್ಸಾಬೇಕಾಗೈತಿ? ಸೀರೆ ಲಂಗ ಒಗತ್ತಾಕವು, ಏನೇನು ಹಂಗೇನು ಹೊಲ್ಸೇನು ಕುಂದ್ರಲ್ಲ. ಒಂದ್ ಸ್ವಲ್ಪ ಗಂಡ ಮಕ್ಕಳು ಅವು ಅವಕ್ಕೆ ನಮ್ಮ ಸೀರೆ ಲಂಗ ಜೊತೆಗೆ ಹಾಕ ಬದ್ಲಿ ಗಂಡು ಮಕ್ಕಳು ಅಟ್ಟೆ ಬ್ಯಾರೆ ಹಾಕೋದಿದ್ರೆ ಹಾಕ್ರಿ, ಇಲ್ಲಾಂದ್ರೆ ನಡಿತೈತಿ. ದಿನ ಉಡು ಅರಿಬಿ ಆದ್ರೆ ಹಂಗೂ ಹಾಕ್ಬೋದಿಲ್ಲ. ಕೊಳ್ಪಟ್ಟಿ ಕಾಯಿ ಅನ್ಕೊಳ್ಳು ಇವು ತಿಕ್ಕಿ ಒಂದಿಟ್ಟು ಹಾಕಿದ್ರು ನಡಿತೈತಿ. ಅಯ್ಯೋ ಹಗರಾಕತ್ ಬಿಡ್ರಿ ಕೆಲಸ. ತಂದಿಟ್ಕೋರಿ ನೀವು. ಒಂದು ನಾ ಹೇಳ್ತೇನಲ್ಲ, ಒಂದು 30,000 ರೂಪಾಯಿ 35,000 ಅಂದ್ರೆ ಬರ್ತೈತಿ, ಸಾಕು. ಹಂಗಂತೀರ? ಹಂಗಾರ ಹಂಗ ಮಾಡ್ತೇನೆ ತಡ್ರಿಪ್ಪ. ನನಗೆ ಮನೆಗೊಂದು ಫ್ರಿಜ್ ತರ್ಬೇಕಂತ ಭಾರಿ ಆಸೆ. ಹ್ಞೂನ್ರಿಪ್ಪ, ಏನು ಎಲ್ಲರ ಮನ್ಯಾಗೂ ಫ್ರಿಜ್ಜು ಫ್ರಿಜ್ಜು ಫ್ರಿಜ್ಜು. ಈಗೇನ ತಂಡ್ಯಾಗ ಆತು ಹೋತು, ಈ ಬ್ಯಾಸ್ಗೆ ಆಗೈತಲ್ರಿ, ತಣ್ಣ ನೀರು ಕುಡಿಯಾಕತ್ರ ಗನ್ನ ಮಜಾ ಅನಿಸ್ತೈತಿ. ಆ ಫ್ರಿಜ್ ಇತ್ತಂದ್ರೆ ಒಂಚೂರು ಏ ಕೈಪಲ್ ಗೀಪಲ್ ಇಡಾಕ ಮಾಡಾಕ ಎಲ್ಲದಕ್ಕೂ ಅನುಕೂಲ ಭಾರಿ ಅಂತೆ. ಒಂದು ಫ್ರಿಜ್ ತರ್ಬೇಕನ್ನೋದು ತಲೆಯಾಗ ಭಾಳ ನನಗೆ. ಆತಲ್ ಮತ್ತೆ 50,000 ರೂಪಾಯಿ ಐತೆ ಅಂತೀರಿ, ಒಂದು 30-35,000 ರೂಪಾಯಿ ಅಂದ್ರೆ ಇದನ್ನ ಮಾಡ್ರಿ, ಏನೋ ಒಂದು ವಾಷಿಂಗ್ ಮಿಷನ್ ತಗೋರಿ. ಒಂದು 10-12 ಸಾವಿರ ರೂಪಾಯಿಗೆ ಒಂದು ಸಿಂಗಲ್ ಡೋರಿನ ತಗೋರಿ. ಏನು ಡಬಲ್ ಡೋರಿನ ದೊಡ್ಡ ತರ್ತೀರಿ, ಎದಕ್ಕೆ ಬೇಕಾದ ಅವಶ್ಯಕತೆ ಇಲ್ಲ, ಖಾಲಿ ಪೀಲಿ ಹೌದಿಲ್ಲ. ಒಂದು ಸಿಂಗಲ್ ಡೋರಿಂದ ಒಂದು 10-12 15,000 ಓಲೆಪ್ಪ ಒಂದು ವಾಷಿಂಗ್ ಇದು ಫ್ರಿಜ್ ತಗೋರಿ. ಎರಡು ಸಾಮಾನು ಒಮ್ಮೆ ಮನೆಗೆ ಬಂದಂಗ ಆತಿಲ್ಲ. ಮೊದಲು ಮನೆಗೆ ಬೇಕಾಗಿತ್ತಾರ್ರಿಪ್ಪ, ಆಮೇಲೆ ಬಂಗಾರ ಬೆಳ್ಳಿ. ನೀವು ಹೇಳೋದು ಕರೆನ್ರಿ. ಏ ನನಗೆ ಬಂಗಾರದೊಂದೇ ಲಕ್ಷ ತಲೆಯಾಗ, ಇವನ್ ಬೇಕು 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 ಅಂತ ದಿನ ಅನ್ಕೊಳ್ಳೋದು, ಆದ್ರೆ ತರ್ಬೇಕು ರೊಕ್ಕ ಸಿಕ್ಕ ಕೂಡ್ಲೆ ಬಂಗಾರ ತಂದ್ಬಿಡೋದು, ತನ್ನ ಟಿಜುರಿಗೆ ಮೂಲ್ ಮಾಡೋದು. ಹೌದಿಲ್ಲ? ಇರ್ಲಿ ಇರ್ಲಿ, ಹಾಗೆ ಮಾಡೋಣ. ನಿಮಗೆ ಹೇಳ್ತೇನೆ ಕೇಳ್ರಿ, ಇನ್ನಷ್ಟು ದಿನಕ್ಕೆ ಯಾರು ಬಂಗಾರಕ್ಕೆ ಇಷ್ಟನೇ ಪಡಲ್ಲ. ಅಲ್ಲಿ ಈ ನಮ್ನಿ ತುಟ್ಟಿ ಆದ್ರೆ 1,50,000, 40,000, 80,000 ಅಂತೇಳಿ ಎಲ್ಲ ಪಾಸಿ ಹಾಕೊಂಡು ತರ್ತರ ಸೀರೆ ಉಟ್ಕೊಂಡು ತರ್ತರ ಕಿವ್ಯಾನು ಹಾಕೊಂಡು ಬಂಗಾರ ಬೆಳೆ ಬಂಗಾರ ಬಾಯಿ ಮ್ಯಾಗ ಹೊಡಿ ಅಂತ ಬಂದವು ಗೊತ್ತನು? ಯಾವ ನೀವು ಆಜು ಬಾಜು ಕಿಟ್ರೆ ಯಾವ್ದು ಬಂಗಾರದ ಯಾವ್ದು ಪಾಸಿದೆ ಒಂದಿಟ್ಟು ಗೊತ್ತಾಗೋದಿಲ್ಲ. ಏನಿನ್ ಒಯ್ದು ಅಕ್ಸಲ್ ಅಂಗಡಿಗೆ ಹೋಗಿ ತಿಕ್ಕಿ ನೋಡ್ಬೇಕ, ಮೊಟ್ಟೆ ಒಟ್ಟ ತಿಳದಲ್ರಿ ಅಂತ ಬಂದವು. ಅವ್ನ ಹಾಕೊಂಡ ಜನ ಮೇಂಟೈನ್ ಮಾಡ್ಲಿಲ್ಲ ಅಂದ್ರೆ ಕೇಳ್ರಿ ನೀವು, ಬೇಕಾದ್ರೆ ಬರ್ದು ಕೊಡ್ತೇನೆ ನಾನು. ಯಾವ ರೊಕ್ಕ ಹಾಕ್ತಾರ ಆ ಬಂಗಾರದ ಅಂಗಡಿ ಖಾಲಿ ಹೊಡ್ಕೊಂಡು ಕುಂದ್ರಬೇಕು. ಇಲ್ಲಿ ಬಿಡ್ರಿ, ನೀವ್ ಅಂತೀರಿ ಗಿರ್ಜಕ್ಕ, ಬಂಗಾರ ತಗೊಳ್ಳೋರು ಹೆಚ್ಚಾಗ್ಯಾರ್ರಿ. ಯಾವಾಗಾರ ಪೇಟೆಗೋರ್ ನೀವು ಬಂಗಾರದ ಅಂಗಡಿಯಾಗ 8-10 ಮಂದಿ ಕುಂತ ಬಿಟ್ಟಿರ್ತಾರ, ಅದು ಎಲ್ಲಿಂದ ಬರ್ತಿತ್ತಿತ್ತಪ್ಪ ಅವ್ರಿಗೆ ರೊಕ್ಕ ಅಂತ ನಾನು. ಏ ಅಲ್ಲ, ಈಗ ನೀವೇ ವಿಚಾರ ಮಾಡ್ಲಿಲ್ಲ ತರ್ಬೇಕಂತೇಳಿ, ಹಿಂಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಜೋಡ್ಸೋದೈತಿ ಹೋಗೋದೈತಿ. ಆ ಬಂಗಾರ ಮ್ಯಾಗಿನ ಆಸೆ ಏನು ಕಡಿಮೆ ಆಗಲ್ಲ, ತಗೊಳ್ಳೋರು ತಗೋತಾರ, ಇಲ್ದಾರೆ ಅಷ್ಟೇ, ಮತ್ತೇನು ಮಾಡೋಕ್ಕಾಗಲ್ಲ. ಈಗ ಅದನ್ನ ಮಾಡ್ರಿ. ಏನು ಹಂಗಾರೆ ನಾಳೆ ನಾ ಒಂಚೂರು ಕೆಲ್ಸಕ್ಕೆ ಬರೋದಿಲ್ರಿ ಗಿರ್ಜಕ್ಕ. ಗಿರ್ಜಕ್ಕ ಅಂತ ನೋಡ್ರಿ shantakka, ನಾನು ನಾಳೆ ಕೆಲ್ಸಕ್ಕೆ ಬರಲ್ರಿ. ನಾಳೆ ಒಂಚೂರು ನನ್ನ ಗಂಡನ ಕರ್ಕೊಂಡು ಮೊದಲು ಪ್ಯಾಟಿಗೆ ಹೋಗಿ ಬಂದ್ಬಿಡ್ತೇನೆ. ಯಾಕಂದ್ರೆ ಮತ್ತೆ ಕೈಯಾಗ ರೊಕ್ಕಿದ್ರೆ ರೂಪಾಯಿ ನಿಲ್ಲದಿಲ್ರಿಪ್ಪ, ಖರ್ಚಾಕವು. ಅದಕ್ಕೆ ಆಮೇಲೆ ನಾನು ನಮ್ಮ ಒಬ್ಬಕ್ಕೆ ಈಗ ನಮ್ಮ ಪ್ಯಾಟಿಗೆ ಹತ್ತಿ ಗೊತ್ತಿಲ್ಲ, ಪ್ಯಾಟಿಗೆ ಕಾಲಿಟ್ಟು ಗೊತ್ತಿಲ್ಲ. ನನ್ನ ಗಂಡ ನಾನು ಹೋಗಿ ಬರ್ತೇವೆ, ಒಟ್ಟು ಹೋಗಿ ಯಾವ್ದು ನೋಡಿ ಎತ್ತ ನೋಡಿ ತೊಗೊಂಡ್ಬರ್ತೇವೆ ಒಂದೆರಡು ಐಟಮ್ ಅವ್ನು. ನಿನ್ನೆ ನನ್ನ ಚಾನಲಲ್ಲಿ ವಿಡಿಯೋ ಹಾಕಬೇಕು ಅಂದ್ರೆ ಒಟ್ಟ ಆ್ಯಪ್ ಓಪನ್ ಆಗಿರಲಿಲ್ಲ ರೀ. ನಿನ್ನೆ ಇಡೀ ದಿನ ಟೆನ್ಷನ್ ಭಾಳ ಆಗಿತ್ತು, ಓಪನ್ ಆಗ್ತಿಲ್ಲ ಓಪನ್ ಆಗ್ತಿಲ್ಲ ಅಂತ. ರಾತ್ರಿ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಸಾಲ್ವ್ ಆಗಿದ್ದು, ಅದಕ್ಕೆ ನನಗೆ ವಿಡಿಯೋ ಬೆಳಗ್ಗೆದ್ದು ಮಾಡ್ಕೊಳತ್ತೀನಿ, ಈಗ ಹಾಕ್ತೇನೆ, ಇವತ್ತೆಲ್ಲ ವಿಡಿಯೋನ ಹಾಕ್ತೇನೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ ಅವಳಿ ಜೋಳಿ ಈ ಕತಿನ ನಾನು ಮುಗಿಸ್ಬೇಕು ಅಂತ ಅನ್ಕೊಂಡೇನಿ. ಸರಿ, ಅವಳಿ ಜೋಳಿ ಅಲ್ಲ, ಬದುಕು ಜಟಕಾ ಬಂಡಿ ಕತಿ, ಇದನ್ನು ಮುಗಿಸ್ಬೇಕು ಅಂತ ಅನ್ಕೊಂಡೇನಿ. ಯಾಕಂದ್ರೆ ನೀವ ನೋಡ್ತಾ ಇದ್ದೀರಿ, shantakkaನು ಆಕಿ ಆಕಿ ಜೀವನದೊಳಗೆ ಭಾಳ ಚಲೋ ಇದಾಗ್ಯಾಳ. ಇನ್ನು ತಂಗಿನೂ ಅಷ್ಟೇ, ಏನೇ ಅಕ್ಕನ ಮ್ಯಾಗ ಸಿಟ್ಟು ಸೆಡವು ಏನೇ ಇರಲಿ, ಆಕಿನೂ ಆಕಿ ಜೀವನದೊಳಗೆ ಚಲೋ ನಡ್ಕೊಂಡು ಹೊಂಟಾಳ. ಇನ್ನು ಗಿರ್ಜಕ್ಕಂದು ಒಂದು ಮಟ್ಟಿಗೆ ಜೀವನ ಸೆಟ್ಲ್ ಆತ, ಸೀರೆ ಅಂಗಡಿ ತಕೊಂಡು ಕುಂತ್ಲು. ಪಾರಕ್ಕಂದು ಗಂಡನ ಪ್ರಾಬ್ಲಮ್ ಸಾಲ್ವ್ ಆತ, ಆಕಿನೂ ನನ್ನ ಇದ್ರೊಳಗೆ ದುಡಿತಾ ಇದ್ದಾಳ. ನಮ್ದು ಒಂದು ಬದುಕು ಹಂತಕ್ಕೆ ಬಂದೈತಿ, ಏನೂ ಟೆನ್ಷನ್ ಇಲ್ಲ, ಆರಾಮಾಗದೇವಿ.
ಅದಕ್ಕೆ ಇದನ್ನ ಮುಗಿಸ್ಬೇಕು ಅಂತ ಮಾಡೇನಿ. ಈ ಚಾನಲ್ ಒಳಗೆ ನಾನು ವಠಾರದ ಗೆಳತಿಯರು ಏನು ಹಳೇದು ಸ್ಟಾರ್ಟ್ ಮಾಡಿದ್ನಲ್ಲ, ಅದನ್ನ ಮುಗಿಸಿದ್ದೆ, ಅದನ್ನ ಅರ್ಧಕ್ಕೆ ಬಿಟ್ಟಿದ್ದೆ ನಾನು. ಅದನ್ನ ರೀಸ್ಟಾರ್ಟ್ ಮಾಡ್ಬೇಕಂತ ಮಾಡೇನಿ. ಭಾಳ ಇಂಟ್ರೆಸ್ಟಿಂಗ್ ಕಾಮಿಡಿ ಆಗಿರುವಂಥ ಚಲೋ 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 ಒಂದು ಸ್ಟೋರೀಸ್ ಬರ್ತಾ ಇರ್ತಾವು. ನಿಜ ಹೇಳ್ಬೇಕಂದ್ರೆ ಈ ದಿನಕ್ಕೆ ದಿನದ ಹೊಸ ಹೊಸ ಅಂತಾನೆ ಹೇಳ್ಬೋದು. ಆ ಥರ ಸ್ಟೋರೀಸ್ ಇನ್ಮೇಲೆ ಈ ಚಾನಲ್ ಹಾಕೊಂತ ಹೋಗ್ತೀನಿ. ದಯವಿಟ್ಟು ನೋಡ್ರಿ, ಸಪೋರ್ಟ್ ಮಾಡ್ರಿ. ಇದಕ್ಕೆ ಯಾವ ಥರ ಸಪೋರ್ಟ್ ಕೊಟ್ಟರು ಅದಕ್ಕೂ ಅದೇ ರೀತಿ ಸಪೋರ್ಟ್ ಕೊಡ್ರಿ ಅಂತ ಬೇಡ್ಕೊಳ್ತೇನೆ. ಬದುಕು ಜಟಕಾ ಬಂಡಿ ಇಲ್ಲಿಗೆ ಮುಗೀತು.